ರೈತರಿಗೆ ಬೇಕು, ರೈತರಿಗೆ ಬೇಕು, ರೈತರಿಗೆ ಬೇಕು. ಕರ್ನಾಟಕ ರಾಜ್ಯದ ರೈತರಿಗೆ ಎಲ್ಲಿವರೆಗೆ ಹೋರಾಟ?
ಈಗ
ನಿಮಗೆ ಶುಗರ್ ಎಷ್ಟಿದೆ ಅಂತ ಹೇಳಿ, ನಿಮ್ಮ ರಕ್ತದಲ್ಲಿ ಎಷ್ಟು ಪ್ರಮಾಣ ಸಕ್ಕರೆ ಅಂಶ ಇದೆ ಅಂತ ಹೇಳಿ ವಿಜ್ಞಾನ ಬೆಳೆದು ಈಗ ಈ ಕೂಡಲೇ ಒಂದೇ ನಿಮಿಷದಲ್ಲಿ ನಿಮ್ಮ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಎಷ್ಟಿದೆ ಅಂತೇಳಿ ಗೊತ್ತು ಮಾಡುವ ತಂತ್ರಜ್ಞಾನ ನಮ್ಮ ಹತ್ರ ಇರುವಾಗ ಸರ್ಕಾರಕ್ಕೆ ಈ ರೈತರು ಬೆಳೀತಕ್ಕಂಥ ಈ ಕಾರ್ಖಾನೆಯ ವ್ಯಾಪ್ತಿಯಲ್ಲಿ ಸಕ್ಕರೆ ಪ್ರಮಾಣ ಎಷ್ಟಿದೆ ಅಂತೇಳಿ ಗೊತ್ತು ಮಾಡೋದಕ್ಕೆ ಇದುವರೆಗೆ ಆಗಿಲ್ಲ ಅನ್ನೋದಾದ್ರೆ, ತಂಡದಲ್ಲಿ 4500 ರೂಪಾಯಿ ಕಬ್ಬು 1 ಟನ್ 4500. ಸಿದ್ದರಾಮಯ್ಯನವ್ರು ಘೋಷಣೆ ಮಾಡಿರೋದು ಯಾವ ಲೆಕ್ಕ ಅದು?